ವೀಕ್ಷಕರೇ, ಈ ಅಪಾರ್ಟ್ಮೆಂಟ್ ಒಂದರಲ್ಲಿ ಮಾರಾಟಕ್ಕೆ ಇರುವಂಥ ಒಂದು ಫ್ಲ್ಯಾಟನ್ನು ತಾವು ಈ ವಿಡಿಯೋದಲ್ಲಿ ಗಮನಿಸುತ್ತಾ ಇದ್ದೀರಿ. ನೋಡಿ, ಈ ಅಪಾರ್ಟ್ಮೆಂಟ್ನ ಲಿಫ್ಟನ್ನು ನೋಡಿ, ತಳಮಹಡಿಯಲ್ಲಿ ಲಿಫ್ಟ್ ಇದೆ. ಮಾರಾಟಕ್ಕೆ ಇರುವಂಥ ಈ ಫ್ಲ್ಯಾಟ್ ಪ್ರಥಮ ಮಹಡಿಯಲ್ಲಿಯೇ ಇರುವುದರಿಂದ ಲಿಫ್ಟಿನ ಅವಶ್ಯಕತೆ ಕಮ್ಮಿಯಾದರೂ ಲಿಫ್ಟಿನ ಬದಿಯಲ್ಲಿಯೇ ನೋಡಿ ಮೆಟ್ಟಿಲುಗಳು ಮೇಲೆ ಹೋಗಲು ಲಿಫ್ಟ್ ಕೂಡ ಇದೆ. ಫ್ಲ್ಯಾಟ್ ಪ್ರಥಮ ಮಹಡಿಯಲ್ಲಿದೆ. ನೋಡಿ, ಕೈ ಸನ್ನೆ ಮಾಡ್ತಾ ಇದ್ದಾರೆ ಫ್ಲ್ಯಾಟಿನ ಒಳಗೆ ಪ್ರವೇಶವಾಗಲು. ಪ್ರಿಯ ವೀಕ್ಷಕರೇ, Rao's real estate agency YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ಪ್ರೀತಿಪೂರ್ವಕವಾದಂಥ ಸುಸ್ವಾಗತ. ಮೂಡುಬಿದಿರೆ ನಗರದಲ್ಲಿರುವಂತಹ ಈ ಫ್ಲ್ಯಾಟ್ ಅಂದರೆ ಮೂಡುಬಿದಿರೆಯ ಹಳೆ ಪೊಲೀಸ್ ಸ್ಟೇಷನ್ನಿಂದ ಕೇವಲ ಐನೂರು ಮೀಟರ್ ದೂರದಲ್ಲಿರುವ K E B office K E B office ಬಳಿ ಇರುವಂತಹ ಒಂದು ಅಪಾರ್ಟ್ಮೆಂಟ್. ಒಂದು ರಸ್ತೆ ಧರ್ಮಸ್ಥಳ ಸೈಡಿಗೂ ಇನ್ನೊಂದು ರಸ್ತೆ ಬಿ ಸಿ ರೋಡ್ ಸೈಡಿಗೂ ಹೋಗುವಂತಹ ಕವಲು ರಸ್ತೆಯಲ್ಲಿ, ಕವಲು ದಾರಿಯ ಸಮೀಪ ಇರುವಂತಹ ಈ ಅಪಾರ್ಟ್ಮೆಂಟ್ನಲ್ಲಿ ಪ್ರಥಮ ಮಹಡಿಯಲ್ಲಿ ಒಂದು ಸಾವಿರದ ಹತ್ತು ಚದರಡಿಯ two B H K, two bedroom, hall, kitchen, portico, sitout ಎಲ್ಲ ಸೇರಿ ಮನೆ ಮಾರಾಟಕ್ಕಿದೆ. ನೋಡಿ, ಮನೆಯ ಒಳಗಿನ ಚಿತ್ರಣವನ್ನು ಗಮನಿಸಿ. ನೋಡಿ, ಇದು ಬೆಡ್ರೂಮ್, ಎರಡರಲ್ಲಿ ಒಂದು ಅಟ್ಯಾಚ್. ಪ್ರಿಯ ವೀಕ್ಷಕರೇ, ಗಮನಿಸಿ, ಮನೆಯ ಒಳಗಿನಿಂದ ಸಿಟ್ಔಟಿಗೆ ಹಾಂ ಇದು attached bath and toilet, attach bathroom. Sitout ಪೋರ್ಟಿಗೋಗಿ ಭದ್ರವಾದ ಕಬ್ಬಿಣದ ಗ್ರಿಲ್ಸ್. ಪಕ್ಕದ ಅಪಾರ್ಟ್ಮೆಂಟ್ ಕೂಡ ಕಾಣುತ್ತದೆ. ಮೂಡುಬಿದಿರೆ ಸಿಟಿಯಲ್ಲಿ ಇರುವುದರಿಂದ ಅದಿಬದಿಗೆ ಅಪಾರ್ಟ್ಮೆಂಟ್ಗಳಿವೆ. ಪ್ರಿಯ ವೀಕ್ಷಕರೇ, ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ ಇವರಿಂದ ಚಿತ್ರೀಕರಿಸಲ್ಪಟ್ಟ ಹಾಗೂ ಅವರಿಂದ ನೇರ ಮಾರಾಟಕ್ಕೆ ಬಂದಿರುವಂತಹ ಈ ಫ್ಲ್ಯಾಟ್ನ ಕ್ರಯ ಮೂವತ್ತ ನಾಲ್ಕು ಲಕ್ಷದ ಐವತ್ತು ಸಾವಿರ. ಅಂತಿಮ ಬೆಲೆಯೆಲ್ಲ ನೆಗೋಷಿಯಬಲ್ ಇದೆ. ನೇರ ಮಾಲಕರೊಂದಿಗೆ, ಮಾರಾಟಗಾರರೊಂದಿಗೆ ತಾವುಗಳು ಕ್ರಯ ನಿಗದಿ ಮಾಡಿ ನೇರ ಸಂಪರ್ಕ ಒದಗಿಸಿಕೊಡಲಾಗುವುದು. ಅಲ್ಲಿಯ ಒಂದು ಫ್ಲ್ಯಾಟ್ಗಳ ಬೆಲೆಯನ್ನು ತಿಳಿದು ತಾವುಗಳು ಮಾಲಕರಲ್ಲಿ ವ್ಯವಹರಿಸಬಹುದು. ಯಾಕಂದರೆ ಮೂವತ್ತ್ನಾಲ್ಕೂವರೆ ಲಕ್ಷ ಅವರು ಹೇಳಿದ್ದರೂ ಬೆಲೆ ನೆಗೋಷಿಯಬಲ್ ಇದೆ. ಒಂದು ಸಾವಿರದ ಹತ್ತು ಚದರ ಅಡಿ. ನೋಡಿ, ಕಿಚನನ್ನು ನೋಡಿ, ವಾಸ್ತುಯುಕ್ತವಾದಂತಹ ಕಿಚನ್ ಕೂಡ ಇದೆ.
ನೋಡಿ ಗ್ರಿಲ್ಸ್ ನೋಡಿ, ಇಲ್ಲಿಂದ ರಸ್ತೆ ಕಾಣುತ್ತಿದೆ. ಸೂಕ್ಷ್ಮವಾಗಿ ನೋಡಿ, ರಸ್ತೆಯಲ್ಲಿ ವಾಹನಗಳು ನಿರಂತರವಾಗಿ ಹೋಗುವಂಥದ್ದು ಕಾಣುತ್ತಿದೆ. ಮೂಡುಬಿದಿರೆ ಪೇಟೆಯಿಂದ ಬಲು ಸಮೀಪದಲ್ಲಿರುವಂತಹ ಈ ಫ್ಲ್ಯಾಟ್ನ ಬೆಲೆ ಮೂವತ್ತ ನಾಲ್ಕು ಲಕ್ಷದ ಐವತ್ತು ಸಾವಿರ. ಈ ಫ್ಲ್ಯಾಟನ್ನು ತಾವುಗಳು ಖರೀದಿಸುವರೆ ನಮ್ಮನ್ನು ಸಂಪರ್ಕಿಸಿ. ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ ಮೂಡುಬಿದಿರೆ. ನಮ್ಮ number seven seven six zero four six eight three nine four. ಯಾವುದೇ ಗುಪ್ತ ಅಜೆಂಡಾಗಳು ಇಲ್ಲದೆ ತಾವುಗಳು ಈ ಬಂಗ್ ಫ್ಲ್ಯಾಟನ್ನು ನೋಡಿ ಒಪ್ಪಿಗೆಯಾದಲ್ಲಿ ನೇರವಾಗಿ ಮಾಲಕರೊಂದಿಗೆ ಸಂಪರ್ಕ ಕಲ್ಪಿಸಿಕೊಡಲಾಗುವುದು. ಮೂಡುಬಿದಿರೆ ನಗರಕ್ಕೆ ಬಲು ಹತ್ತಿರವಿದ್ದು, ಶಾಲಾ ಕಾಲೇಜುಗಳಿಗೆ ಹತ್ತಿರವಿರುವಂತಹ ಈ ಬಂಗಲೆ ಈ ಫ್ಲ್ಯಾಟನ್ನು ತಾವು ಖರೀದಿಸಿ.